ಇಡೀ ರಾಜ್ಯದ ಉದ್ದಗಲಕ್ಕೆ ಈ ದೇಶಕ್ಕೆ ಅನ್ನ ಆಹಾರ ಕೊಡ್ತಕ್ಕಂಥ ರೈತರ ಜಮೀನುಗಳನ್ನ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಒಂದು ಸಮುದಾಯವನ್ನು ಓಲೈಕೆ ಮಾಡಲಿಕ್ಕೆ ವಕ್ಫ್ ಆಸ್ತಿ ಅಂತ ಹೇಳಿ ರಾತ್ರಿ ರಾತ್ರಿ RTCಗಳನ್ನ ಬದಲಾವಣೆ ಮಾಡ್ತಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ. ಅದರ ವಿರುದ್ಧವಾಗಿ ಮತ್ತು ರೈತರ ಪರವಾಗಿದ್ದೀವಿ. ನೀವು ಯಾವುದೇ ಕಾರಣಕ್ಕೂ ಕೂಡ ಅಂಜಬಾರ್ದು, ನಿಮ್ಮ ಒಂದಡಿ ಜಾಗ ಕೂಡ ವಕ್ಫ್ ಪಾಲಾಗ್ಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ದೃಷ್ಟಿಯಿಂದ ರೈತರಿಗೆ ಧೈರ್ಯ ಹೇಳ್ತಕ್ಕಂಥದ್ದು, ಕಾಂಗ್ರೆಸ್ ಸರ್ಕಾರ ನೀತಿಯನ್ನ ಖಂಡಿಸ್ತಕ್ಕಂಥ ದೃಷ್ಟಿಯಿಂದ ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಹೋರಾಟದಲ್ಲಿ ವಿರೋಧ ಪಕ್ಷದ ನಾಯಕರಾದಂತ ಆರ್ ಅಶೋಕ್ ಅವರು, ಮಾಜಿ ಸಚಿವರು, ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಮತ್ತು ಯಲಹಂಕದ ಶಾಸಕರಾದಂತಹ ಎಸ್.ಆರ್. ವಿಶ್ವನಾಥ್ ರವರು ಮತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ನಿನ್ನೆಯಿಂದ ಭಾರತೀಯ ಜನತಾ ಪಾರ್ಟಿ ನಡೀತಾ ಇದೆ. ಇಲ್ಲಿ ಕೂಡ ನೂರಾರು ಜನ ಬಿಜೆಪಿಯ ಕಾರ್ಯಕರ್ತರು ಇವತ್ತು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದೀವಿ. ಇವತ್ತು ಈ ಹೋರಾಟ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕೂಡ ಈ ಪ್ರತಿಭಟನಾ ಸಭೆ ನಡೀತದೆ. ಭಾರತೀಯ ಜನತಾ ಪಾರ್ಟಿಯಿಂದ ಮೂರು ತಂಡಗಳಾಗಿ ಮುಂಬರ್ತಕ್ಕಂಥ 27, 21ನೇ ತಾರೀಕಿನಿಂದ ಪ್ರವಾಸವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಪ್ರವಾಸದಲ್ಲಿ ಎಲ್ಲ ರಾಜ್ಯದ ನಾಯಕರುಗಳು ಕೂಡ ತಂಡದಲ್ಲಿ ಇರ್ತಾರೆ. ಒಂದನೇ ತಂಡದ ನೇತೃತ್ವವನ್ನ ಸನ್ಮಾನ್ಯ ಅಧ್ಯಕ್ಷ ಅಂತ BY Vijayendra ಅವರು, ಎರಡನೇ ತಂಡದ ನೇತೃತ್ವವನ್ನ ವಿರೋಧ ಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಅವರು, ಮೂರನೇ ತಂಡದ ನೇತೃತ್ವವನ್ನ ಛಲವಾದಿ ನಾರಾಯಣ ಸ್ವಾಮಿ ಅವರು ವಹಿಸಿಕೊಂಡಿದ್ದಾರೆ. ಆ ಮೂರು ತಂಡಗಳಲ್ಲಿ ಎಲ್ಲ ವಿವಿಧ ಸ್ತರದ ಶಾಸಕರು, ಮಾಜಿ ಸಚಿವರು, ಎಂಪಿಗಳು ಎಲ್ಲರೂ ಕೂಡ ತಂಡದಲ್ಲಿ ಇರ್ತಾರೆ. ಅಲ್ಲಿ ಕೂಡ ನಾವು ರೈತ ಮೋರ್ಚಾ ವತಿಯಿಂದ ಪ್ರತಿ ಜಿಲ್ಲೆಯಲ್ಲೂ ಕೂಡ ಬೃಹದಾಕಾರದ ಸಂಖ್ಯೆಯಲ್ಲಿ ಸೇರ್ತಕ್ಕಂಥದ್ದು ಮತ್ತು ಯಾರ್ಯಾರು ಈ ಒಂದು ಒಪ್ಕಾಸ್ತಿಯನ್ನ ರೈತರ ಜಮೀನನ್ನು ಕಿತ್ಕೊಂಡಿದ್ದಾರೆ ಅವರೆಲ್ಲರೂ ಸೇರಿ ಜಿಲ್ಲಾವಾರು ಕೂಡ ಪ್ರತಿಭಟನಾ ಸಭೆಗಳನ್ನ ಮಾಡ್ತಕ್ಕಂಥ ಮುಂಬರುವ ದಿನಗಳಲ್ಲಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ರೈತರ ಪರವಾಗಿ ಏನಾದ್ರು ಈ ಭ್ರಷ್ಟ ಸರ್ಕಾರ ಇದ್ರೆ, ಸಿದ್ದರಾಮಯ್ಯ ಸರ್ಕಾರ ಇದ್ರೆ ಈ ಕೂಡಲೇ ಈ ವಕ್ಫ್ ಆಸ್ತಿಯನ್ನ ಎಂಟ್ರಿ ಮಾಡ್ತಕ್ಕಂಥದ್ದನ್ನ ಕೂಡಲೇ ಕೈ ಬಿಡಬೇಕು, ಬೇಷರತ್ತಾಗಿ ಕ್ಷಮೆಯನ್ನು ಯಾಚನೆ ಮಾಡಬೇಕು. ಸಿದ್ದರಾಮಯ್ಯನವರು ತಮ್ಮ ಅಧಿಕಾರದಿಂದ ಅಂಟ್ಕೊಳ್ಳದೆ ಅಧಿಕಾರದ ಕೆಳಗಡೆ ಇಳಿಬೇಕು. ರೈತರ ಆತ್ಮಸಾಕ್ಷಿಯನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕಿತ್ತು. ಅದು ಅವರು ಮಾಡದೆ ಒಂದ್ ಕಡೆ ರೈತರಿಗೆ ಸಾಲ ಸೌಲಭ್ಯ ಕೊಡ್ತಕ್ಕಂಥದ್ದನ್ನು ನಿಲ್ಲಿಸಿದ್ದಾರೆ ಮತ್ತು ರೈತರ ಅನೇಕ ಯೋಜನೆಗಳನ್ನು ಕೂಡ, ಸಾಲ ಸೌಲಭ್ಯ ಯೋಜನೆಗಳನ್ನು ಕೂಡ ಸ್ಥಗಿತಗೊಳಿಸಿದ್ದಾರೆ. ಈ ಸಂದರ್ಭದಲ್ಲೂ ಕೂಡ ರೈತರ ಆಸ್ತಿಗಳ ಮೇಲೆ ಕಣ್ಣು ಇಟ್ಕೊಂಡು ಯಾವುದೋ ಒಂದು ಸಮುದಾಯದ ಓಲೈಕೆಗಾಗಿ ವಕ್ಫ್ ಆಸ್ತಿಯನ್ನು ಎಂಟ್ರಿ ಮಾಡ್ತಕ್ಕಂಥ ಕೂಡಲೇ ನಿಲ್ಲಿಸಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಡವರಿಗೆ ಇಂದಿನ ಬಿಜೆಪಿ ಸರ್ಕಾರ, ಮಾನ್ಯ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ ಬಡವರಿಗೆ, ಸೂರಿಲ್ದವರಿಗೆ ಮೂರೊತ್ತಿನ ಆಹಾರ ಯಾರು ಉಪವಾಸ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಮಾನ್ಯ ನರೇಂದ್ರ ಮೋದಿಯವರ ಯೋಜನೆಯನ್ನ ಅನುಷ್ಠಾನವನ್ನು ಮಾಡಿದ್ರು. ನಿಜವಾದ ಬಡವರಿಗೆ ಕಾರ್ಡನ್ನ ಕೂಡ ಕೊಟ್ಟಿದ್ರು. ಇವರು ಆ ಕಾರ್ಡ್ದಾರರು ಕೂಡ ಪಡಿತರ ಚೀಟಿಯಲ್ಲಿ ಆಹಾರ ಹಂಚಕ್ಕಾಗದೆ ಯಾವುದೋ ಒಂದು ನೆಪವನ್ನ ಇಟ್ಕೊಂಡು ಕಾರ್ಡ್ ಪರಿಷ್ಕರಣೆ ಹೆಸರಲ್ಲಿ ಬಡವರ ಕಾರ್ಡನ್ನ ಕಿತ್ಕೊಳ್ತಾ ಇರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ದೇವರು ಕೂಡ ಇವ್ರನ್ನ ಕ್ಷಮಿಸೋದಿಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು.